ಅವರೇ, ನರಸಿಂಹಮೂರ್ತಿ ಅವರೇ ಹೇಳ್ತಿದ್ದಾರೆ 2020 ಅಲ್ಲ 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 20ರಲ್ಲಿ ಅವರೇ ಮಾತಾಡಿದ್ರು.
ನಾನು ಹೇಳೋದಲ್ಲ, ಅವ್ರು ಹೇಳಿರ್ತಕ್ಕಂಥದ್ದು, ಇದು ಪಬ್ಲಿಕ್ ಅಲ್ಲಿ ಇರೋದು. ಇದು
ಈಗ ಆಯ್ತು ಬಿಡಿ ಸ್ವಾಮಿ.
20ರಲ್ಲಿ ಅವರೇ ಮಾತಾಡಿದ್ರು, 22ರಲ್ಲೂ ಕೂಡ ಅವರೇ ಹೇಳಿದ್ರು. ಅವರ ಆಸೆ ಅವತ್ತಾಗಿತ್ತು ನವ ಬೆಂಗಳೂರು ಅಂತ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಬೆಂಗಳೂರು ದಕ್ಷಿಣ ಅಂತ ಮಾಡಿದ್ದೀವಿ, ಏನಿದ್ರೆ ಇದರಲ್ಲಿ ಪ್ರಾಬ್ಲಮ್ ಅಂತಾರೆ ಅವರು.
ಸರ್, ಈಗ ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ಅಂತ ಹೆಸರು ಬದಲಾವಣೆ ಮಾಡಿದ ತಕ್ಷಣ ಆ ಜಿಲ್ಲೆ ಅಭಿವೃದ್ಧಿ ಆಗುತ್ತೆ ಅಂತ ಅನ್ನೋದಾದ್ರೆ, ಹಿಂದೆ ಬೆಂಗಳೂರು ಗ್ರಾಮಾಂತರ ಅಂತಿತ್ತಲ್ಲ, ಅವತ್ತು ನಾನು ರಾಮನಗರ ಜಿಲ್ಲೆಯವನೇ, ನಾನು ರಾಮನಗರದಲ್ಲೇ ಇರೋದು.
ಓಕೆ, ಪ್ಲೀಸ್ ಪ್ಲೀಸ್ ಅದು ಶೋ ಮಾಡೋದು. ಹಾ ಹ್ಮ್ ಹ್ಮ್ ಹ್ಮ್
ನನ್ನ ಊರು ಅಲ್ಲಿಂದ ಒಂದು 10-15 ಕಿಲೋಮೀಟರ್ ಅಷ್ಟೇ.
ಓಕೆ.
ರಾಮನಗರ ನಾವು ಪಟ್ಟಂಥ ಪಾಡು, ನಾವು ಪಟ್ಟಂಥ ಕಷ್ಟಗಳು ಅಷ್ಟಿಷ್ಟಲ್ಲ.
ಹ್ಮ್ ಹ್ಮ್
ಶಾಲೆಗೆ ಹೋಗ್ಬೇಕಂದ್ರೆ 4-5 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಯ್ತು.
ಹ್ಮ್
ಬೆಂಗಳೂರಿಗೆ ಏನೋ ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡ್ಕೊ, ಅದು ಬೇರೆ ಏನಾದ್ರು ಜಮೀನ್ದ ಏನಾದ್ರು ತಿದ್ದೋಕೆ ಅದಕ್ಕೆ ಇದಕ್ಕೆ ಏನೋ ಬರಬೇಕು ಅಂತಂದ್ರೆ DC ನೋಡೋಕೆ ಇಲ್ಲಿಗೆ ಬರ್ಬೇಕಾಯ್ತು ಬೆಂಗಳೂರಿಗೆ.
ಹ್ಮ್
ರಾಮನಗರ ಜಿಲ್ಲೆಯಲ್ಲಿ ಯಾವ DC ಜಿಲ್ಲೆನೇ ಇರಲಿಲ್ಲ.
DC ರಾಮನಗರದಲ್ಲೇ ಇದ್ರು.
ಹ್ಮ್ ಹ್ಮ್
ನಾನು
ಮಾತಾಡದೆ ಸುಮ್ಮನೆ ಕುತ್ಕೋಬೇಕು, ನಿಮ್ಗೆ ಅವಕಾಶ ಮುಗ್ದೋಯ್ತಲ್ವಾ?
ಇರಿ ಅವ್ರು ಮಾತಾಡೋದು. ಪ್ಲೀಸ್ ಪ್ಲೀಸ್ ಪ್ಲೀಸ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಅಲ್ಲ ಅಲ್ಲ
ಹಾ,
ಇವತ್ತೇನಾದ್ರು ಇವರು ಸ್ವಾರ್ಥಕ್ಕೆ ಇವರು ರಾಮನಗರ ಜಿಲ್ಲೆನ ಬೆಂಗಳೂರು ಅಂತ ಮಾಡ್ಕೊಂತ ಇರೋದು ನಾಚಿಕೆ ಆಗ್ಬೇಕು ಇವ್ರಿಗೆ.
ಅಲ್ಲ ಅವ್ರು ಹೇಳ್ತಿರೋದು ಅಲ್ಲ ಅಲ್ಲ ಅಲ್ಲ, ಇರಿ ಇರಿ ರಘು ದೊಡ್ಡೇರಿ ಅವರೇ, ಇರಿ ಇರಿ.
ಇವ್ರ ಯೋಗ್ಯತೆಗೆ, ಇವ್ರ ಅಧಿಕಾರಕ್ಕೆ ಇಷ್ಟು ವರ್ಷ ರಾಮನಗರ ಜಿಲ್ಲೆ ಆದ್ಮೇಲೆ ಇಷ್ಟು ವರ್ಷ ಅಧಿಕಾರ ಮಾಡಿದಾರಲ್ಲ, ಇವ್ರ ಯೋಗ್ಯತೆಗೆ ಯಾವ್ದಾರು ಒಂದು ಒಂದು ಅಭಿವೃದ್ಧಿ ಮಾಡಿದ್ರಿ ಇವರು ರಾಮನಗರ ಜಿಲ್ಲೆಯಲ್ಲಿ ತೋರಿಸ್ಲಿ.
ಹಾ, ಪ್ರಾಜೆಕ್ಟ್.
ಬರೀ ಬೇನಾಮಿ ಆಸ್ತಿಗಳು ಮಾಡ್ಕೊಂಡು ಬಂಡೆಗಳು ಹೊಡ್ಕೊಂಡು ಬರೀ ದುಡ್ಡು ಬಾಚಿದ್ ಬಿಟ್ರೆ ಏನ್ ಮಾಡಿದ್ರಿ ಇವರು?
ಓಕೆ.
ಅಲ್ಲ, ನೀವು ಪ್ರಶ್ನೆ ಕೇಳಿ
ಈಗ ಬೇನಾಮಿ
ಅಲ್ಲ ಅಲ್ಲ ಅಲ್ಲ, ನಾನು ಬಂದೆ ಬಂದೆ ಬಂದೆ.
ಕೇಳಿ.
ಆಸ್ತಿಗಳನ್ನ ಒಡ್ಕೊಂಡು ಈಗ ರೈತರನ್ನ ಅಲ್ಲಿಂದ ಒಕ್ಲೆಬ್ಬಿಸಿ ರೈತರನ್ನೆಲ್ಲ ಹಾಳು ಮಾಡಿ ಬೇರೆಯವ್ರನ್ನ ತಾಂಬಂದು ಜಮೀನುಗಳನ್ನ ಮಾರಾಟ ಮಾಡಿ ದುಡ್ಡು ಮಾಡಕ್ ದುಡ್ಡು ಎಷ್ಟು ಬೇಕಾಗುತ್ತೆ?
ಹಾ, ನರಸಿಂಹಮೂರ್ತಿ ಅವರೇ, ನೀವು ಅವಾಗ್ಲೇ ಹೇಳ್ತಾ ಇದ್ರಲ್ಲ, ಒಂದು ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗಿದ್ರು, ಏನಪ್ಪ ಸರ್ಟಿಫಿಕೇಟ್ ಬೇಕಾಗಿದ್ರು ನಾವು ಬೆಂಗಳೂರಿಗೆ ಬರಬೇಕಾಗಿತ್ತು ಅಂತ. ಅವ್ರು ಹೇಳ್ತಿರೋದು ಈಗಲೂ ಕೂಡ ರಾಮನಗರ ಜಿಲ್ಲಾ ಕೇಂದ್ರವಾಗಿ ಎಲ್ಲಾ ಕಚೇರಿಗಳು ಅಲ್ಲೇ ಇರುತ್ತೆ, ಹೆಸರು ಮಾತ್ರ ಬದಲಾವಣೆ ಮಾಡ್ತಿದೀವಿ.
ಹೌದು ಸ್ವಾಮಿ, ನಾನು ಅದಕ್ಕೆ ಹೇಳ್ತಾ ಇರೋದು ಸರ್.
ಅಲ್ಲ, ನಾವಲ್ಲ,
ಇವತ್ತು ರಾಮನಗರ ಇರಿ
ಅಲ್ಲ ಅಲ್ಲ ಅಲ್ಲ, ಇರಿ ಇರಿ,
ರೆಕಮೆಂಡೇಶನ್ ಮಾಡಿರೋದು ಇವರು.
ಸರ್, ನೀವು
ನೀವು
ಅಲ್ಲ ಅಲ್ಲ ಬರ್ತೇನೆ,
ಮಧ್ಯೆ ಮಾತಾಡಿ.
ಅದನ್ನ ಹೇಳಿ, ನೀವು ಆ ವಿಚಾರವನ್ನು ಹೇಳಿ.
ಅಲ್ಲ ಅಲ್ಲ ಬರ್ತೇನೆ, ಅಲ್ಲ ಬರ್ತೇನೆ ಬರ್ತೀನಿ ಬರ್ತೀನಿ ಬರ್ತೀನಿ, ಅವ್ರಿಗೆ ಪಾಯಿಂಟ್ ಬಂದ.
ರಾಮನಗರ ಜಿಲ್ಲೆ ಆದ್ಮೇಲೆ
ಹಾ,
ಅಲ್ಲಲ್ಲ, ನೀವು ಅದನ್ನ ಹೇಳಿ.
ನಾ 5
ಅಲ್ಲ ಅಲ್ಲ, ನಾನು
ಅಲ್ಲಲ್ಲ, ನೀವು ಅವ್ರನ್ನ ಕೇಳಿ.
ತಾಲೂಕಿಗೆ ಎಷ್ಟು
ಬರ್ತೇನೆ ಸರ್.
ನಿಮ್ಮ ಪಾರ್ಟ್ನರ್ ಅವರು ಬಿಜೆಪಿ ಅವರು
ಅಭಿವೃದ್ಧಿ ಆಗಿದೆ? ರಾಮನಗರ ಜಿಲ್ಲೆ
ಅಲ್ಲ ಅಲ್ಲ ರಘು ದೊಡ್ಡೇರಿ
ಹೇಳಿದ್ರು, ಅದನ್ನ ಹೇಳಿ ನೀವು.
ಮಾಡಿ ಕುಮಾರಣ್ಣ,
ಆ ಪ್ರಶ್ನೆ ಇವ್ರು ಕೇಳ್ತೇನೆ ನಾನು, ಇರಿ,
ಅಲ್ಲಲ್ಲ, ನೀವ್ರನ್ನ ಕೇಳಿ,
ರಾಮನಗರ ಜಿಲ್ಲೆ
ಕೇಳ್ತೇನೆ ಕೇಳ್ತೇನೆ,
ನಿಮ್ಮ ಪಾರ್ಟ್ನರ್ ಅವರು ಹೇಳಿದ್ದನ್ನ.
ಆದ್ಮೇಲೆ ಎಷ್ಟು ಇಂಡಸ್ಟ್ರೀಸ್ ಬಂದಿದೆ, ಎಂತ ಕಾಲೇಜ್, ಎಷ್ಟು ಕಾಲೇಜ್ಗಳು ಬಂದಿದೆ, ಎಲ್ಲ ಕಚೇರಿಗಳು ಅಲ್ಲಿದೆ.
ಹಾ ಕೇಳ್ತೇನೆ ಕೇಳ್ತೇನೆ ಇರಿ. ಹಾ, ಓಕೆ
ಆ ಕಚೇರಿಗಳಿಗೆ ಬಣ್ಣ ಹೊಡ್ಸೋ ಯೋಗ್ಯತೆ ಇವ್ರಿಗಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ.
ಓಕೆ,
ಇಷ್ಟು ವರ್ಷ ಅಧಿಕಾರ ಮಾಡಿದ್ದಾರೆ, ಇವ್ರ ತಾಕತ್ತಿದ್ರೆ ಅಭಿವೃದ್ಧಿ ಮಾಡ್ಲಿ. ಹೆಸರು ಬದಲಾವಣೆ ಮಾಡಿದ ತಕ್ಷಣ ಅಭಿವೃದ್ಧಿ ಆಗಲ್ಲ.
ಓಕೆ
ಅಲ್ಲಿರೋ ಯಾವೊಬ್ಬ ಇವ್ರನ್ನ ಅಭಿವೃದ್ಧಿ ಮಾಡಿಲ್ಲ. ಇವರು ಬರೀ ಇವ್ರ ಸ್ವಾರ್ಥಕ್ಕೋಸ್ಕರ ಈ ಬೇನಾಮಿ ಆಸ್ತಿಗಳನ್ನ ಸಕ್ರಮ ಮಾಡ್ಕೊಳ್ಳೋಕ್ಕೋಸ್ಕರ ರಾಮನಗರ ಜಿಲ್ಲೆನ ಬೆಂಗಳೂರು ಗ್ರಾಮಾಂತರ ಮಾಡಕ್ ಹೋಗಿದ್ದಾರೆ.
ಓಕೆ ಓಕೆ.
ಯಾವ ನೈತಿಕತೆ ಅವತ್ತೇನು ಕಡ್ಲೆಕಾಯಿ ತಿಂದಿದ್ರ?
ಅಲ್ಲ, ನೀವು ವಕ್ತಾರರಾಗಿ
ಅಲ್ಲ
ಏ ಇರಿ ಒಂದ್ ನಿಮಿಷ.
ಪ್ರಶ್ನೆ ಕೇಳ್ಬೇಕು ನೀವು.
ಇವ್ರು ಕೇಳ್ತೇನೆ ಸರ್,
ನೋ, ನೀವು
ಅಲ್ಲ ಸರ್, ಅವತ್ತು
ನಾ ಪ್ರಶ್ನೆ ಕೇಳಿ ಅಲ್ಲ ಕೇಳಿದ್ದೇನೆ, ಇರಿ
ಅವರನ್ನ ಕೇಳಿ. ನೀವು ಒಂದ್ ನಿಮಿಷ ಎಲ್ಲಿ ಕೇಳಿದ್ದೀರಿ
ರಾಮನಗರ
ಇರಿ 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 Raghu Dodderi ಅವರು ಇರಿ.
ನೀವು? ನೋ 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 ನೀವು you not bias.
Chikkaballapur,
No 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 no, ನಾನು ಹೇಳೋದಲ್ಲ,
ನೀವ್ ಹೇಳದಂತೆ ನಾ ಪ್ರಶ್ನೆ ಕೇಳಕ್ಕಾಗಲ್ಲ,
ರಾಮನಗರ,
ನೀವು ಜನತೆಯ ಪರವಾಗಿ ಕೇಳ್ಬೇಕು ಶಿವಶಂಕರ್.
ನೀವ್ ಹೇಳಿದಂತೆ ನಾನ್ ಪ್ರಶ್ನೆ ಕೇಳಕ್ಕಾಗಲ್ಲ, ನೀವ್ ಹೇಳಿದಂತೆ ನಾನ್ ಪ್ರಶ್ನೆ ಕೇಳಕ್ಕಾಗಲ್ಲ ರಘು Dodderi ಅವರೇ.
ನೋ ನೋ ನೋ, ನಾನ್ ಕೇಳ್ದೆ ಅಂತಲ್ಲ, ನೀವು ಆಂಕರ್ ಆಗಿ you should be justice,
ಇವ್ರೆ ನೀವು
ಹಾಗಾದ್ರೆ ನಾನ್ ಯಾಕಿರ್ಬೇಕಿಲ್ಲ?
you should do
ನೋಡಿ,
ನಾನ್
justice to the people of the place.
already Congress ಅವರಿಗೆ ಮಾತಾಡೋಕೆ
ಯಾಕಿರ್ಬೇಕಾಗಾದ್ರೆ sir? ನಾನು ಕೇಳ್ತೇನೆ
ಅಲ್ಲ, ಹೌದು,
ಜಾಸ್ತಿ
ಸರ್, ನಾನು ಅದೇ
ಎಲ್ಲಿ?
ಸಮಯ ಕೊಟ್ಟಿದ್ರಿ,
ಪ್ರಶ್ನೆ ಕೇಳಿದ್ದೇನೆ, ನಾನು ಅದೇ
ನೋ ನೋ, ನೀವು
ಪುನಃ ಇವ್ರಿಗೆ ಕೊಟ್ರೆ ಇದನ್ನ
ಪ್ರಶ್ನೆ ಕೇಳಿರೋದು ಅವ್ರಿಗೆ.
ರಾಮನಗರ ಸರ್,
ಒಪ್ಪಕ್ಕಾಗಲ್ಲ.
ನೀವ್ ಹೇಳಿದಂತೆ ನಾ ಪ್ರಶ್ನೆ ಕೇಳೋದಾದ್ರೆ
ಅಲ್ಲ, ನಾನು ಹೇಳ್ದಂಗಲ್ಲ,
ಅಷ್ಟೇ ಅಲ್ಲ, ಕಾಂಗ್ರೆಸ್
ನಾನ್ ಯಾಕಿರ್ಬೇಕಿಲ್ಲ ಹಾಗಾದ್ರೆ?
ರಾಜ್ಯದ ಜನತೆ ಪರವಾಗಿ ಪ್ರಶ್ನೆ
ಪಕ್ಷದವರು ಡಿಕ್ಟೇಟ್
ಇರಿ ಸರ್, ರಘು ದೊಡ್ಡೇರಿ
ಕೇಳ್ಬೇಕು ನೀವು.
ಮಾಡಕ್ಕಾಗಲ್ಲ, ಆಯ್ತಾ?
ಅವರೇ ಇರಿ, ನಾನು
ಕಾಂಗ್ರೆಸ್
ನೋ,
ಬರ್ತೀನಿ. ಸುಮ್ನೆ ಅನಾವಶ್ಯಕ ಚರ್ಚೆ
ಪಕ್ಷದವರು ಡಿಬೇಟ್ ಅನ್ನ ಡಿಕ್ಟೇಟ್ ಮಾಡಕ್ಕಾಗಲ್ಲ.
ಅನಾವಶ್ಯಕ ಚರ್ಚೆ ಅಲ್ಲ.
ಅಲ್ಲ
ಆತರ
ಬಿಜೆಪಿ ಅವರು ಹೆಸರನ್ನ ಬದಲು ಮಾಡಿದಾಗ
ಮಾಡೋದಾದ್ರೆ ಇವ್ರನ್ನ ಸಪರೇಟ್ ಆಗಿ ಕೂತ್ಕೊಂಡು ನೀವು
ಸರ್. ನಾನು
where else ಅದು
debate ಮಾಡ್ಬಿಡಿ.
ಅದೇ ಪ್ರಶ್ನೆ ಕೇಳಿರೋದವ್ರಿಗೆ, ನಾನು ಅದೇ ಪ್ರಶ್ನೆ ಕೇಳಿದ್ದೀನಿ, ನಾನು ಅದೇ ಪ್ರಶ್ನೆ
ಮತ್ತೆ ಎಲ್ಲ ಕನ್ಸಿಡರ್ ಮಾಡ್ತಾ ಇದ್ದಾರೆ.
ಸರ್
ಕೇಳಿದ್ದೀನಿ, ನಾ
Ask him that why
ಸರ್ ಇವರ
ಕೇಳ್ತೀನಿ ರೀ.
some difference.
anchor ತಾವ, ಇವರ ಆಂಕರು ತಾವ.
ನೀವ್ ಹೇಳದಂತೆ ನಾ ಪ್ರಶ್ನೆ
ನೀವು ಇವ್ರು ಹೇಳ್ದಂಗೆ ಕೇಳ್ಬೇಕಾ ನೀವು?
ಅವ್ರ ಆಂಕರ್ ಆದ್ರು ನೀವು ಮಾತಾಡಿ.
ನೀವ್ ಹೀಗೆ ಕೇಳಿದ್ರೆ
ಇವ್ರು ಹೇಳ್ದಂಗೆ ಕೇಳ್ಬೇಕಾ ನೀವು?
ಅದು
ಕಾಂಗ್ರೆಸ್ನವರು
ವಾಕ್ ಸ್ವಾತಂತ್ರ್ಯ ಇಲ್ವಾ ಯಾರಿಗೂ?
ನಿಜವಾದ ಪ್ರಶ್ನೆ ಅದು,
ರಘು
ಇವ್ರು ಹೇಳ್ದಂಗೆ ಕೇಳ್ಬೇಕಾ?
ನಿಜವಾದ ಪ್ರಶ್ನೆ ಯಾವುದು, ನಿಜವಾದ
ನಿಮ್ ಪಾಯಿಂಟ್ ಅರ್ಥ ಆಗಿದೆ.
ನಾಚಿಕೆ ಮಾನ ಮರ್ಯಾದೆ ಇದ್ರೆ
ಪ್ರಶ್ನೆ ಯಾವುದು?
ಓಕೆ ಓಕೆ, ಬರ್ತೇನೆ ನರಸಿಂಹಮೂರ್ತಿ ಅವರೇ.
ಅಭಿವೃದ್ಧಿ ಮಾಡಿ ತೋರಿಸ್ಲಿ ಸರ್ ಇವರು. ಇರಿ ಸರ್ ಒಂದ್ ನಿಮಿಷ.
ಎಸ್, ಬರ್ತೇನೆ, ಒಂದ್ ನಿಮಿಷ ಬರ್ತೇನೆ.
ರಾಜಕೀಯ ಮಾಡೋ ಮರ್ಯಾದೆ ಇದ್ರೆ ಯಾವ್ದಾದ್ರು ಒಂದ್ ಅಭಿವೃದ್ಧಿ ಮಾಡಿದ್ವಿ ಜಿಲ್ಲೆ ಆದಾಗಿದೆ ಅಂತ.
ಹಾ, ಓಕೆ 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 ಓಕೆ
ಅವತ್ತು ರಾಮನಗರ ಚಿಕ್ಕಬಳ್ಳಾಪುರ ಮಾಡಿದಾಗ ಇವ್ರೇನು ಕಡಲೆಕಾಯಿ ತಿಂತಿದ್ರ?
ಓಕೆ, ಬರ್ತೇನೆ ಓಕೆ, ರತನ್ ರಮೇಶ್ ಅವರೇ, ರಘು ದೊಡ್ಡಿ ಅವರು ಹೇಳ್ತಿದ್ದಾರೆ ಜಗದೀಶ್ ಶೆಟ್ಟರ್ ಅವರೇ ಇಂಥದ್ದೊಂದು ಪ್ರಪೋಸಲ್ ಅನ್ನು ಮಾಡಿದ್ರು,
ಇವ್ರು ಕಡಲೆಕಾಯಿ ತಿಂತಿದ್ರ?
ಮೂರು ಜನ, ಅಶ್ವಥ್ ನಾರಾಯಣ್ ಅವರು ಮತ್ತೆ ಮುಖ್ಯಮಂತ್ರಿಗಳು.
ಮೂರು ಜನ ಮಾಡಿದ್ರು, ಈಗ ನಾವು ಮಾಡಿದ್ದೇವೆ ಅಂತ. ಇರಿ ಸರ್, ನಿಮ್ಮ ಅರ್ಥ ಆಗಿದೆ, ನಿಮ್ ಪಾಯಿಂಟ್ ಅರ್ಥ ಆಗಿದೆ, ಕೇಳ್ತಿದ್ದೀನಿ. ನಿಮ್ಮದೇ ಅವಧಿಯಲ್ಲಿ ಇಂಥದ್ದೊಂದು ಪ್ರಪೋಸಲ್ ಇತ್ತು, ಇವತ್ತು DK Shivakumar ಅವರು ಅದನ್ನು ಮಾಡಿದ್ದಾರೆ, ತಪ್ಪೇನಿದೆ ಇದರಲ್ಲಿ?
ನೋಡಿ, ಕಾಂಗ್ರೆಸ್ ವಕ್ತಾರರಿಗೆ ಏನಾಗಿದೆ ಅಂತ ಹೇಳಿದ್ರೆ, ಇದನ್ನ ಕ್ರೆಡಿಟ್ ಅನ್ನ ತಗೋಬೇಕೋ ಕ್ರೆಡಿಟ್ ಅನ್ನ ಬಿಡಬೇಕೋ ಅನ್ನುವಂಥ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ ಅವರಿಗೆ. ಒಂದು. ಎರಡನೇದ ಆಯ್ತು, ಆವಾಗ ಇವರೇ ಹೇಳಿದ್ರು ನಾವು ಅದನ್ನ ವಿರೋಧ ಮಾಡಿದೀವಿ ಅಂತ ಹೇಳಿದ್ರು.
ಅಲ್ಲ, ಬೆಂಗಳೂರು ದಕ್ಷಿಣ ಮಾಡ್ಲಿಕ್ಕೆ ಹೇಳಿದ್ದು, ನಾವು ವಿರೋಧ
ಯಾಕೆ ವಿರೋಧ ಮಾಡಿದ್ರು? ಇರಿ ಸರ್, ಇರಿ ಒಂದ್ ನಿಮಿಷ. ನೋಡಿ
ಅಲ್ಲಲ್ಲ, ಅವ್ರು
ಮಾಡಿಲ್ಲ.
ನೋಡಿ
ಕ್ಲಾರಿಟಿ ಮಾಡ್ತೀವಿ, ಒಂದ್ ನಿಮಿಷ ಇರಿ
ನೀನು
ನೋಡಿ.
ಇರಿ.
ಬೆಂಗಳೂರು ದಕ್ಷಿಣ.